ಬಿಸ್ಕೆಟ್ ಸಿಕ್ತು ಸಾಕು. Thank you mummy.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಾಯ್, ಹಲೋ, ನಮಸ್ಕಾರ. ಅಲ್ಲಿ ಉಪ್ಪಿಟ್ಟು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಬಾಕಿ ಇತ್ತು. ಬರ್ಡೇ ಮಗ್ನೆ ನಿಂದು. ಸರಿ, ದಾಸವಾಳ ಹೂ ಬಿಟ್ಟಿದೆ. How cute it was.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಕಂಗ್ರ್ಯಾಚುಲೇಷನ್.
ಇಲ್ಲೊಂದು ವಾಶ್ ಮಾಡ್ಕೋಬೋದು. ಯಾವುದೇ ಥರ ಇದಕ್ಕೆ ಎಕ್ಸ್ಟ್ರಾ ಬೇಕಿಲ್ಲ. ನೋಡಿ, ವಾಶ್ ಮಾಡೋದ್ಮೇಲೂ ಕೂಡ ಅದೇ ಥರ ನಾರ್ಮಲಾಗೇ ಇರುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ಅಭಿಯವ್ರಿಗಿಂಥದ್ದೆಲ್ಲ ಬೇಕು ಅಂತ ಎಕ್ಸ್ಪೆಕ್ಟೇಷನ್ಗಿಂತ ವೆರೈಟಿಯಾಗಿ ಬಿಸಿ ಬಿಸಿಯಾಗಿ ಯಾವ್ದು ಮಾಡಿಕೊಟ್ರು ತಿಂತಾರೆ. ಇಂಥದ್ದೇ ಬೇಕು ಅಂತೇನಿಲ್ಲ, ಬಟ್ ಆನ್ the spot ಬೇರೆ ಬೇರೆ ಮಾಡಬೇಕಷ್ಟೆ.
ಅಷ್ಟೇ.
ಸೊ ಚಪಾತಿ, ಚಟ್ನಿ ಈ ಥರ. Good morning, good morning. ಮಾತಾಡಲ್ಲ ನನ್ನ ಜೊತೆ, ಮಾತಾಡಲ್ಲ ನನ್ನ ಜೊತೆ. ಸರಿ ಆಯಿತು. Happy birthday. ನಿನ್ನ ಬೇಜಾರಾಗ್ಬೇಡ, ಆಯಿತು. ಹ್ಯಾಪಿ ಬರ್ಡೇ. ಇವತ್ತು ನಿನ್ನ ಬರ್ಡೇ ಮಗನೇ. ನೋಡು ಕೋಪನ. ಬರ್ಡೇ ಮಗನೇ ನಿಂದು. ಸರಿ, ಆಚೆ ಹೋಗೋಣ. ಸರಿ ನಡಿ, ಹೋಗೋಣ ಆಚೆ. ಬರ್ಡೇ ಎಂದು ಎದ್ದೇಳು, ಖುಷಿಯಾಗಿರ್ಬೇಕು ನೀನು. Happy birthday. Get up. ಮುಗೀತಾ ವಾಕು? ವಾಕ್ ಮುಗಿಸ್ಕೊಂಡು ಬಂದ? ಏಯ್,
ಅಷ್ಟೇ ಅಷ್ಟೇ, ಇನ್ನೇನಿಲ್ಲ. ವಿಚಾರಿಸ್ಕೊಳ್ಳೋಂಥದ್ದೆಲ್ಲ ಏನೂ ಇಲ್ಲ ಈ ಮಮ್ಮಿಗೆ. ಇಷ್ಟೇ ಇಷ್ಟೇ, ವರ್ಕ್ ಮಾಡ್ತಾ ಮುಗೀತು.
ನಮ್ಮ ಮನೇಲಿ ಇವತ್ತು ಎರಡು ದಾಸವಾಳ ಹೂ ಬಿಟ್ಟಿದೆ. How cute it was.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಕಂಗ್ರ್ಯಾಚುಲೇಷನ್.
ಇಲ್ಲೊಂದು, ಇಲ್ಲೊಂದು. ಎಷ್ಟು ಕ್ರೀಮ್ ವೈಟಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇವತ್ತು ಪೂಜೆಗಾಯಿತು, ಸೋಮವಾರ. ಏನು ಮುಂದೆ ಮುಂದೆ ಬರ್ತಾ ಇದೀಯಾ? ಓನ್ ಬೇಕಾ ಮಗನೇ? ನಿಂದು ಹ್ಯಾಪಿ ಬರ್ಡೇನಾ? ಆಯಿತು, ಕೊಡ್ತೀನಿ. Wait wait. Happy birthday.
ಹೆಂಗೋ ಬಿಸ್ಕೆಟ್ ಸಿಕ್ತು ಸಾಕು. Thank you mummy.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಾಯ್, ಹಲೋ, ನಮಸ್ಕಾರ. Welcome back to my channel Anika Vlogs Kannada YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಾನು ಅನಿಕಾ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ ತಿಂಡಿಗೆ ಅಂತೇಳಿ. ಏನು ಬೋರಿಂಗ್ ಗುರು ದಿನ.
ಸೊ ಸರಿ ಅಂತ ಹೇಳ್ಬಿಟ್ಟು ಇನ್ಸ್ಟಂಟ್ ಉಪ್ಮಾ ಇದೆಯೇ ಇದೆಯಲ್ಲ ಅಂತೇಳಿ ಒಬ್ಳಿಗೆ ಅಲ್ಲ ಅಂತ ಸಿಂಪಲ್ಲಾಗಿ ರವೆ ಉಪ್ಮಾ ಮಾಡಿಕೊಂಡೆ. ಸ್ವಲ್ಪ ತರಕಾರಿಗಳಿತ್ತು, ಎಲ್ಲ ಅಮ್ಮ ಕಟ್ ಮಾಡಿ ಇಟ್ಟಿದ್ರು. ಏನು ಮಾಡೋದಕ್ಕೆ ಕಟ್ ಮಾಡಿ ಇಟ್ಟಿದ್ರೋ ಗೊತ್ತಿಲ್ಲ, ಬಟ್ ಕಟ್ ಮಾಡಿ ಇಟ್ಟಿದ್ರು. ಅಮ್ಮ ನೆನ್ನೆ ಸಂಜೆನೇ ಊರಿಗೆ ಹೊರ್ಟೋದ್ರು. ಸರಿ, ಇಟ್ಟಿದ್ದೆಲ್ಲ ತರಕಾರಿ ವೇಸ್ಟ್ ಆಗೋದು ಬೇಡ ಅಂತ ಉಪ್ಮಾ ಮಾಡ್ಕೊಳ್ಳೋಣ, ತರಕಾರಿ ಉಪ್ಮಾ ಅಂದ್ಬಿಟ್ಟು ಈ ರೀತಿ ಎಲ್ಲನೂ ಹಾಕಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಬಿಸಿನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸೇರಿಸ್ಕೊಂಡಂಥ ಬಿಸಿನೀರಿಗೆ ಉಪ್ಪನ್ನು ಹಾಕಿ ಇನ್ಸ್ಟಂಟ್ ರವೆ ಮಿಕ್ಸನ್ನು ಸೇರಿಸಿ ತಿರುಗಿಸ್ಕೊಂಡ್ಬಿಟ್ರೆ ಉಪ್ಮಾ ರೆಡಿ. ಇವತ್ತು ತುಂಬಾ ಸ್ಪೆಷಲ್ ಡೇ, ನನ್ನ ಮಗಂದು ಬರ್ತ್ಡೇ. ನನ್ನ ಮಗ ಯಾರಂತ ಗೊತ್ತು, ಎಲ್ಲರೂ ಕೇಳ್ತಿರ್ತಾರೆ ಸಮ್ಟೈಮ್ಸು, ನಿಮ್ಮ ಮಗನ ಹೆಸ್ರೇನು, ನಿಮ್ಮ ಮಗನ ತೋರಿಸಿ ಅಂತೆಲ್ಲ. ಬಟ್ ತುಂಬ ಜನಕ್ಕೆ ನನ್ನ ಮಗ ಯಾರು ಅಂತ ಗೊತ್ತು, ತುಂಬ ಜನಕ್ಕೆ ನನ್ನ ಮಗ ಯಾರು ಅಂತಲೂ ಗೊತ್ತಿಲ್ಲ. ಕನ್ಫ್ಯೂಷನ್ನಲ್ಲೇ ಇದ್ದಾರೆ ಕೆಲವರು.
ನಮಗೆಲ್ಲ ಗೊತ್ತಾಗೋಯ್ತು.
ಬಟ್ ನಾನು ಸಾಕಿರುವಂಥ ನನ್ನ ಮುದ್ದು ಮಗ, ನನ್ನ ಪಬ್ಬಿನೇ ನನ್ನ ಮಗ. ಸೊ ಅವನದು ಬರ್ಡೇ ಇವತ್ತು. ನನ್ನ ಬರ್ತ್ಡೇ ಆದ ನಾಲ್ಕು ದಿನಕ್ಕೆ ಅವನ ಬರ್ತ್ಡೇ ಸೆಲೆಬ್ರೇಷನ್ ಅಂತೂ ಇದೆ, ಸಿಂಪಲಾಗಿರತ್ತೆ. ಆ್ಯಂಡ್ ಉಪ್ಮಾ ರೆಡಿ ಆಯಿತು. ಜೊತೆಗೆ ಎರಡು ಎಳ್ಳುಂಡೆನ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಯಾವಾಗಲೂ ಈ ಎಳ್ಳುಂಡೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಿನ್ನೋದಕ್ಕೆ ಇತ್ತೀಚೆಗಂತೂ ತುಂಬ ರೂಢಿ ಮಾಡ್ಕೊಂಡಿದ್ದೀನಿ. ಆರೋಗ್ಯಕರ ಜೀವನಕ್ಕೆ ಅಂತ ಹೇಳಿ ಹೆಣ್ಮಕ್ಳಿಗೆ ಇದು ರೆಗ್ಯುಲರ್ ಇದ್ದರೆ ಆದಷ್ಟು ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
Two thousand years later.
Welcome back to my channel. Evening ಪೂಜೆ ನಂತರ ನಾನಿವತ್ತು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಏನು ಏನು ನೋಡ್ತಾ ಇದೆಯಾ?
ಸೊ
ಕೋಪ ಬಂದಿದೆ ನಿನ್ನ ಮೇಲೆ ಮಮ್ಮಿ, ಸಿಕ್ಕಾಪಟ್ಟೆ ಕೋಪ.
ಕೋಪ ಯಾಕೆ ನನ್ನ ಮೇಲೆ? ಮುಸುಡಿ ತಿರುಗ್ಸೋದು ನೋಡಪ್ಪ, ಮುಸುಡಿ ತಿರುಗ್ಸೋದು.
ತಿರ್ಗಿಸ್ತೀನಿ, ನಂಗ್ ಬೇಜಾರು.
ಆಯಿತು, ನಿಮ್ಮ ಅಪ್ಪ ಬಂದ್ಮೇಲೆ ಕಟ್ ಮಾಡಿಸ್ತೀನಿ ಬಿಡು.
ಏನೋ ಹೊಸ ಬಟ್ಟೆನೂ ಇಲ್ಲ, ಏನೂ ಇಲ್ಲ.
ನಾವು ತಿನ್ನಲ್ಲ, ಫುಲ್ ಕೇಕ್ ನಿನಗೆ, ನೀನೇ ಎಂಜಾಯ್ ಮಾಡು.
ಎಂಜಾಯ್ ಅಂತೆ ಎಂಜಾಯ್. ರಾತ್ರಿ ಆಯ್ತು, ಇನ್ನೂ ಏನು ಮಾಡಲಿಲ್ಲ.
ಲ್ಯಾಟ್ರಿನೇ. ಆಯ್ತು, ಎಂಜಾಯ್. Okay, done.
Done ಅಂತೀನಿ ಅಷ್ಟೇ.
ಸಂಜೆ ಒಂದು ನಾನು ಆರ್ಡ್ರ್ ಮಾಡಿದ್ದಂಥ ಒಂದು ಕಟ್ಟಿಂಗ್ ಚಾಪ್ ಬೋರ್ಡ್ ಬಂತು. ಇದು ಮುಂಚೆ ನಾನು ಈ ಥರ ಪ್ಲಾಸ್ಟಿಕ್ ಬೋರ್ಡ್ನ ಯೂಸ್ ಮಾಡ್ತಾಯಿದ್ದೆ. ಅಲ್ಲಿ ಕಟ್ಟಿಂಗ್ ಮಾರ್ಕೆಲ್ಲ ನೋಡ್ತಿರ್ಬೋದು, ಪ್ಲಾಸ್ಟಿಕ್ ಇನ್ಕ್ಲೂಡ್ ಆಗುತ್ತೆ ಅನಿಸ್ತು. ಹಾಗೆ ವುಡನ್ ಚಾಪ್ ಬೋರ್ಡ್ನ ತರಿಸಿದ್ದೆ, ಅದು ಕೂಡ ಈ ಥರ ಎಲ್ಲ ಬೂಸ್ಟ್ ಬರೋದು, ಕಟ್ ಆಗೋದು, ಅಥವಾ ಎಲ್ಲ ಒಂದು ಕಡೆ ಸೈಡಲ್ಲಿ ಸ್ವಲ್ಪ ಬೇರೆ ಥರ ಅನಿಸ್ತಿತ್ತು. ಸರಿ, ಎರಡೂ ಸೇಫಲ್ಲ ಅನಿಸ್ತು ಅಂತ ಹೇಳಿ ಹಾಗೇ ಸರ್ಚ್ ಮಾಡ್ತಿರ್ಬೇಕಾದ್ರೆ ಸ್ಟೀಲ್ದು ಈ ರೀತಿ ಯೂಸ್ಫುಲ್ ಅಂತ ಅನ್ನಿಸ್ತು. ಸೊ ಹಾಗೆ ಆನ್ಲೈನಲ್ಲಿ ಬುಕ್ ಮಾಡಿದೆ, ಡೆಲಿವರಿ ಬಂದಿತ್ತು. ತುಂಬಾ ಚೆನ್ನಾಗಿ, ತುಂಬಾ ಸೂಪರಾಗಿ ಇದು ಪ್ರಾಡಕ್ಟ್ ಅಂತೂ ಚೆನ್ನಾಗಿದೆ. ನನಗಿಷ್ಟ ಆಯಿತು. ಈಸಿಲಿ ಕಟ್ ಮಾಡ್ಬೋದು, ಹಾಗೆ ಈಸಿಲಿ ಅದನ್ನು ವಾಶ್ ಮಾಡ್ಕೋಬೋದು. ಯಾವುದೇ ಥರ ಇದಕ್ಕೆ ಎಕ್ಸ್ಟ್ರಾ ಬೇಕಿಲ್ಲ. ನೋಡಿ, ವಾಶ್ ಮಾಡೋದ್ಮೇಲೂ ಕೂಡ ಅದೇ ಥರ ನಾರ್ಮಲಾಗೇ ಇರುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ಆದಮೇಲೆ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ನಾನು ಇವತ್ತು ಒಂದು ಕ್ಯಾರೆಟನ್ನು ಯೂಸ್ ಮಾಡಿ ಕ್ಯಾರೆಟ್ ಪ್ಯೂರಿ ಮಾಡಿಕೊಡೋಣ ನನ್ನ ಮಗನಿಗೆ ಅಂಥೇಳಿ. ರಾಯರ ಪ್ರಸಾದ ಇತ್ತು ಮನೆಯಲ್ಲಿ, ಹಾಗಾಗಿ ಅವನಿಗೆ ಕೇಕ್ ಆಗಲಿ ನಾನ್ ವೆಜ್ ಆಗಲಿ ಏನೂ ಮಾಡೋಕ್ಕಾಗಲಿಲ್ಲ. ಸಿಂಪಲ್ಲಾಗಿ ಕ್ಯಾರೆಟ್ ಪೂರಿನಲ್ಲೇ ಡೇಟ್ನ ಮುಗಿಸ್ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಸಮ್ ಅನದರ್ ಡೇಸ್ ಅವನಿಗೆ ಬೇರೆ ಏನಾದರೂ ಮಾಡಿಕೊಡ್ತೀನಿ. ಸರಿ, ಅದಾದಮೇಲೆ ನಮಗೆ ಅಂತ ಹೇಳಿ ಸ್ವಲ್ಪ ಕುಂಬಳಕಾಯಿ ಪಲ್ಯನೂ ಹಾಗೆ ಸುವರ್ಣಗೆಡ್ಡೆ ತಂದು ತುಂಬ ದಿನ ಆಗಿಬಿಟ್ಟಿತ್ತು, ಹಬ್ಬದ ದಿನ ತಂದಿದ್ದಿದ್ದು, ಇನ್ನು ಹೋಗಿಬಿಡತ್ತೆ ಅಂತ ಹೇಳಿ ಅದನ್ನು ಕೂಡ ತವಾ ಫ್ರೈ ಮಾಡ್ಕೊಳ್ಳೋಣ ಅಂತ ಸುವರ್ಣಗೆಡ್ಡೆನ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸುವರ್ಣಗೆಡ್ಡೆ ಫುಲ್ಲು ಸುತ್ತ ಎಲ್ಲ ತೆಗೆದಬೇಕು, ಯಾಕಂದರೆ ಅದರಲ್ಲಿ ತುಂಬ ಗಟ್ಟಿ ಗಟ್ಟಿ ಇತ್ತು, ಚಿಪ್ಸ್ ಥರ ಈ ಥರ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣ ಲೇಯರಾಗಿ ಈ ಥರ ಕಟ್ ಮಾಡ್ಕೋಬೇಕು. ಸುತ್ತ ಇರುವಂಥ ಸಿಪ್ಪೆ ಮತ್ತು ಕಪ್ಪು ಭಾಗ ಏನಾದರೂ ಇದ್ದರೆ ಅದು ನೀಟಾಗಿ ತೆಗೆದಾಕಬೇಕು. ಸಣ್ಣ ಸಣ್ಣ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಬೌಲ್ನ ತೊಗೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಚಿಲ್ಲಿ ಪೌಡರು, ಉಪ್ಪು ಹಾಗೆ ನಿಂಬೆ ಹುಳಿಯನ್ನು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಸೊ ಎಲ್ಲ ಮಿಕ್ಸಪ್ ಆದಮೇಲೆ ಕಟ್ ಮಾಡಿರುವಂಥ ಈ ರೀತಿ ಸ್ಲೈಸಸ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದೊಂದಕ್ಕೂ ಮಸಾಲ ನೀಟಾಗಿ ಮ್ಯಾರಿನೇಟ್ ಆಗೋ ಥರ ಕಂಪ್ಲೀಟಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಸೊ ಇದೊಂದು ಹತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಇದ್ರೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸರಿ, ಅಷ್ಟರಲ್ಲಿ ನಾನು ಕ್ಯಾರೆಟ್ ಪ್ಯೂರಿಗೆ ಏನೇನು ಬೇಕು ಮಾಡ್ಕೊಬಿಡೋಣ ಅಂತೇಳಿ ಕ್ಯಾರೆಟನ್ನು ಬೇಯಿಸ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಕ್ಯಾರೆಟ್ ಬೇಯ್ತಾ ಇದೆ. ಸೊ ಇದೇ ಗ್ಯಾಪಲ್ಲಿ ಕಾಫಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಬರ್ಡೇ ಟೈಮಲ್ಲಿ ಇವನಿಗೆ ಯಾವಾಗಲೂ ಕೇಕ್ ಮಾಡ್ತೀನಿ. ಕೇಕಿಗೆ ಎಗ್ ಯೂಸ್ ಮಾಡೇ ಮಾಡ್ತೀನಿ. ಫ್ಲೇವರು ಕೂಡ ಹೌದು, ಅವ್ನು ಇಷ್ಟಪಟ್ಟು ತಿನ್ನುವಂಥದ್ದು ಕೂಡ ಹೌದು, ಅದಕ್ಕೋಸ್ಕರ ಎಗ್ ಯೂಸ್ ಮಾಡ್ತೀನಿ. ಬಟ್ ಇವತ್ತು ನಾನು ಆಗಲೇ ಹೇಳ್ದಾಗೆ ರಾಯರ ಪ್ರಸಾದ, ನಾನು ಮೊನ್ನೆ ಅಷ್ಟೇ ಮಂತ್ರಾಲಯಕ್ಕೆ ಹೋಗಿದ್ವಿ, ಪ್ರಸಾದ ಎಲ್ಲ ಮನೇಲೇ ಇತ್ತು, ಅದಿತ್ತು ನಾನ್ ವೆಜ್ ಮಾಡೋಕ್ಕಾಗಲ್ಲ ಅಂತೇಳಿ ನಾನೇನು ಮಾಡಲಿಲ್ಲ. ಸಿಂಪಲ್ಲಾಗಿ ಅವ್ನು ತುಂಬಾ ಇಷ್ಟಪಡುವಂಥ ಕ್ಯಾರೆಟ್ ಪ್ಯೂರಿನ ಮಾಡಿಕೊಡ್ತಾ ಇದ್ದೀನಿ. ಕ್ಯಾರೆಟು ಬೆಂದಿದೆಯಾ ಹಾಗೆ ಅಂತ ನೋಡ್ತಾ ಇದ್ದೀನಿ ನೋಡಿ, ಕ್ಯಾಲ್ ಆಲ್ಮೋಸ್ಟ್ ಬೆಂದಿದೆ. ಸೊ ಇದನ್ನು ಈಗ ಆಫ್ ಮಾಡ್ಕೋತೀನಿ. ಆಫ್ ಮಾಡಿ ಬಿಸಿ ಆರೋದಕ್ಕೆ ಇಡ್ತೀನಿ. ಕ್ಯಾರೆಟ್ ಎಲ್ಲ ಬೆಂದಾದಮೇಲೆ ಅದನ್ನು ಪ್ಯೂರಿ ಮಾಡ್ಕೋಬೇಕು. ಅಷ್ಟರಲ್ಲಿ ಹಾಲು ಉಕ್ಕು ಬಂತು. ಸರಿ, ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಕಾಫಿ ಪೌಡರ್, ಶುಗರ್ ಎಲ್ಲ ಹಾಕಿ ಮಿಲ್ಕ್ ಕೂಡ ಕಾದಿರೋದನ್ನು ಈ ರೀತಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದು ಸ್ಪೂನ್ನ ತೊಗೊಂಡು ಸ್ಟೀರ್ ಮಾಡ್ಕೋತೀನಿ, ಯಾಕಂದರೆ ಶುಗರು ಮತ್ತು ಕಾಫಿ ಪೌಡರ್ ಇನ್ಸ್ಟ್ಯಾಂಟ್ ಹಾಕಿರೋದ್ರಿಂದ ಇಲ್ಲಿ ಫಿಲ್ಟ್ರ್ ನಾನು ಚೇಂಜ್ ಮಾಡ್ತಿಲ್ಲ, ಹಾಗಾಗಿ ಇಲ್ಲೇ ಸ್ಪೂನ್ ಸ್ಟೀರ್ ಮಾಡಿ ಈ ರೀತಿ ಕಾಫಿನ ರೆಡಿ ಮಾಡಿಕೊಂಡೆ. ಬನ್ನಿ ಕಾಫಿ ಕುಡಿಯೋಣ ಎಲ್ಲರೂ.
ಅಲ್ಲಲ್ಲಲ್ಲ.
ಆ್ಯಂಡ್ ಇದಾದಮೇಲೆ ಸರಿ ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ, ಟೊಮೆಟೊ ಚಟ್ನಿ ಸ್ವಲ್ಪ ಚಪಾತಿಗೆ ಅಂತ ಹೇಳಿಬಿಟ್ಟು ಟೊಮೆಟೊ ಚಟ್ನಿ ಮಾಡ್ಕೋತಾ ಇದ್ದೀನಿ. ಸೊ ಪಾತ್ರೆಗೆ ಆಯಿಲು, ಸಾಸಿವೆ, ಜೀರಿಗೆನ ಹಾಕಿ ಚೆನ್ನಾಗಿ ಸಿಡಿದ ಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಎರಡೂ ಚೆನ್ನಾಗಿ ಅದೇ ಆಯಿಲಲ್ಲಿ ಹಸಿ ವಾಸನೆ ಹೋಗೋವರೆಗೂ, ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಟೊಮೆಟೊ ಚಟ್ನಿ ಯಾವಾಗಲೂ ಮಾಡ್ತಿರೋದೇ ಚಪಾತಿಗೆ. ಏನು ಪಲ್ಯ ಇಲ್ಲ, ತರಕಾರಿ ಇಲ್ಲ ಅಂದಾಗ ನಾನು ಜಾಸ್ತಿ ಇದನ್ನೇ ಮಾಡ್ತೀನಿ. ಅಭಿಯವ್ರಿಗೆ ಇಂಥದ್ದೆಲ್ಲ ಬೇಕು ಅಂತ ಎಕ್ಸ್ಪೆಕ್ಟೇಷನ್ಗಿಂತ ವೆರೈಟಿಯಾಗಿ ಬಿಸಿ ಬಿಸಿಯಾಗಿ ಯಾವ್ದು ಮಾಡಿಕೊಟ್ರು ತಿಂತಾರೆ. ಇಂಥದ್ದೇ ಬೇಕು ಅಂತೇನಿಲ್ಲ, ಬಟ್ ಆನ್ the spot ಬೇರೆ ಬೇರೆ ಮಾಡಬೇಕಷ್ಟೆ.
ಅಷ್ಟೇ.
ಸೊ ಚಪಾತಿ ಚಟ್ನಿ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ಬಿಟ್ರೆ ಸುಮ್ಮನೆ ತಿನ್ಕೋತಾರೆ. ಸರಿ ಅಂತೇಳಿ ಚಪಾತಿ ಚಟ್ನಿ ಮಾಡ್ತಾಯಿದ್ದೀನಿ. ಇವತ್ತು ಆಪ್ಷನಲ್ ಫುಡ್ಸು ಮೂರು ಮೂರು ಡಿಶ್ ಇದೆ. ಅವ್ರಿಗೆ ಯಾವ್ದು ಬೇಕಾದರೂ ಚೂಸ್ ಮಾಡ್ಕೋಬೋದು. ಒಂದೊಂದು ಸರಿ ಅವ್ರು ಯಾವುದನ್ನು ಚೂಸ್ ಮಾಡ್ತಾರೆ ಅಂತ ಹೇಳೋಕ್ಕೆ ಆಗಲ್ಲ. ಹಾಗಾಗಿ ನಾನು ಎಲ್ಲನೂ ಮಾಡ್ತಾಯಿದ್ದೀನಿ. ಸೊ ಟೊಮೆಟೊ ಗೊಜ್ಜಿಗೆ ಈಗ ಟೊಮೆಟೊನೂ ಹಾಕಿ ಉಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡ್ತೀನಿ. ನೀಟಾಗಿ ಟೊಮೆಟೊ ಎಲ್ಲ ಸ್ಕ್ವೀಸಾಗಿ ಬೆಂದು ಫುಲ್ ಸ್ಮ್ಯಾಶ್ ಆಗುತ್ತೆ. ಅಷ್ಟರಲ್ಲಿ ನನ್ನ ಮಗನಿಗೆ ಪ್ಯೂರಿ ಮಾಡೋಣ ಅಂತೇಳಿ ಬಿಸಿ ಎಲ್ಲ ಆರಿದೆ ಕ್ಯಾರೆಟಿಂದ. ಸೊ ಬೆಂದಿರೋ ಕ್ಯಾರೆಟ್ ಎಲ್ಲನೂ ಎತ್ಕೊಂಡು ಈ ರೀತಿ ಹಾಕಿ ಹಸಿ ಹಾಲನ್ನು ಹಾಕಿ ಚೆನ್ನಾಗಿ ಈ ಥರ ಗ್ರೈಂಡ್ ಮಾಡ್ಕೋತೀನಿ. ಫುಲ್ ನೈಸ್ ಪೇಸ್ಟ್ ಆಗಬೇಕು, ತರಿ ತರಿ ಇರಬಾರ್ದು. ತರಿ ತರಿ ಇದ್ದರೆ ಬಿಟ್ಬಿಡ್ತಾನೆ. ಹಾಗಾಗಿ ನಾನು ಫುಲ್ ನೈಸ್ ಪೇಸ್ಟ್ ಮಾಡ್ತೀನಿ. ಯಾವುದೇ ಶಿಡ್ಜು ಡಾಗ್ ಇದ್ದರೂ ಈ ಥರ ಮಾಡಿ ಲೈಕ್ ಮಾಡ್ತವೆ. ಸೊ ಅದಾದಮೇಲೆ ನೋಡಿ ಈ ಥರ ಟೊಮೊಟೊ ಪ್ಯೂ ಗೊಜ್ಜು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಕೂಡ ಈಗ ನೀರು ಬಿಟ್ಕೊಂಡಿದೆ ಫುಲ್ಲು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿನ ಹಾಕಿ, ಅಂದರೆ ಮೆಣಸಿನ್ಕಾಯಿ ಪುಡಿನ ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಕೈ ಆಡಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಟೊಮೊಟೊ ಚಟ್ನಿ ರೆಡಿ. ಇದಕ್ಕೆ ಯಾವುದೇ ಥರ ನೀರು ಸೇರಿಸಿಲ್ಲ, ಟೊಮೆಟೊನೇ ಸಾಲ್ಟಲ್ಲಿ ಈ ಥರ ಸ್ಮ್ಯಾಶ್ ಆಗಿ ಇಷ್ಟು ನೀರು ಬಿಟ್ಕೊಂಡಿದೆ ನೋಡಿ. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ ಚಪಾತಿ ದೋಸೆಗೆಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಇಷ್ಟೇ ಸಿಂಪಲ್ ರೆಮಿಡಿ. ಸರಿ, ನನ್ನ ಮಗನಿಗೆ ಸರ್ವ್ ಮಾಡೋಣ ಅಂತೇಳಿ ಈಗ ಕ್ಯಾರೆಟ್ ಪ್ಯೂರಿನ ತೊಗೊಂಡು ಹೊರಟಿದ್ದೀನಿ.
ಮಗನೇ, ನಿಂಗೋಸ್ಕರ ಏನು ಮಾಡಿದ್ದೀನಿ ನೋಡಿ. ಸ್ಮೈಲ್ ಸ್ಮೈಲ್, ಬಾ ಬಾ. ಹಾಗೆ ಕೇಳಿದ್ರೆ ಬೇಡ ಅಂದೆ, ಈಗ ಬಾಲ ನಡ್ಸ್ಕೊಂಡು ಬರ್ತಾ ಇದೀಯಾ? ಹಾಂ,
ಹೆಂಗ್ ಬಿಡಕ್ಕಾಗುತ್ತೆ? ಅಪ್ರೂಪಕ್ಕೆ ಕ್ಯಾರೆಟ್ ಪ್ಯೂರಿ ಮಾಡ್ಕೊಟ್ಟಿದೀಯ. ದಿನ ದಿನ ಬೇಯಿಸ್ಕೊಟ್ರೆ ತಿನ್ನಲ್ಲ ಅಂತೀನ? ಅಪ್ರೂಪಕ್ಕೆ ಮಾಡ್ಕೊಟ್ಬಿಟ್ಟು ಹೊಟ್ಟೆ ಉರ್ಸ್ತೀಯಲ್ಲ. ಅದಕ್ಕೆ ಬಾಲ ಆಡ್ಸ್ಕೊಂಡ್ ಬಂದೆ. Thank you carrot puree ಮಾಡ್ಕೊಟ್ಟಿದ್ದಕ್ಕೆ. Thank you, thank you, thank you, thank you so much mummy, thank you.
ಹೆಂಗೆ ಸುರ್ಸ್ಕ ತಿಂತಾ ಇದೀಯಾ? ತಿನ್ನು ಆಯ್ತು.
ಎಲ್ಲ ತಿಂದಾಕ್ಬಿಟ್ಟಿದೀಯಾ? ಚೆನ್ನಾಗಿತ್ತಾ? ಹಾಂ, ಚೆನ್ನಾಗಿತ್ತ ಮಗನೇ? ಹಾಂ, ಓಯ್ ಮಗನೇ, ಚೆನ್ನಾಗಿತ್ತಾ? ಇದು ಬೇಕಾ? Go back, go back, go back.
ಇನ್ನೂ ಐತಾ? ಹಾಕು ಹಾಕು ಮಮ್ಮಿ, ಚೆನ್ನಾಗೈತೆ.
ಕೊಡಿ. ಅಯ್ಯೋ, ಊಟನೇ ಮಾಡಿಲ್ಲ ನಂಗೆ ತಿಂತಿದೆಯಲ್ಲೋ.
ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ. Thank you mummy, thank you so much mummy. ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಹಿಂಗೆ ಯಾವಾಗಲೂ ಮಾಡ್ಕೊಟ್ರೆ ಗುಂಡ್ ಗುಂಡಿಗೆ ದಪ್ಪ ದಪ್ಪಕ್ಕೆ ಚೆನ್ನಾಗಿ ಆಗ್ಬಿಡ್ತೀನಲ್ವಾ? ಇನ್ನೊಂದು ಇದ್ರೆ ಹಾಕು.
ಸೊ ನನ್ನ ಮಗ ಅಂತೂ ತುಂಬ ಒಳ್ಳೆ ಬಕಾಸುರನ್ ಥರ ತಿನ್ಕೊಂಡ. ಆ ಕ್ಯಾರೆಟ್ ಪ್ಯೂರಿ ಅಂದರೆ ನನಗೆ ಅಷ್ಟೊಂದು ಇಷ್ಟ. ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಅಂತೇಳಿ ಅದನ್ನು ಮಾಡಿಕೊಟ್ಟೆ. ಶುಗರ್ ಅಂತೂ ಏನೂ ಕೊಡೋಂಗಿಲ್ಲ, ಶುಗರ್ ಆ್ಯಡೆಡ್ ಬಿಸ್ಕೆಟ್ಸೇ ಕೊಡಲ್ಲ ನಾನು. ಇರೋಷ್ಟು ದಿನ ನಮ್ಮ ಜೊತೆ ಹ್ಯಾಪಿಯಾಗಿರಲಿ ಅನ್ನೋದು ನನ್ನ ಕೋರಿಕೆ. ಹಾಗಾಗಿ ನಾನು ಹೋಮ್ ಮೇಡ್ ಫುಡ್ ಏನೂ ಕೊಡಲ್ಲ, ಸ್ಪೈಸಸ್ ಇರುವಂಥದ್ದಾಗಲಿ ಸ್ವೀಟ್ಸ್ ಇರುವಂಥದ್ದಾಗಲಿ ಯಾವುದೂ ಕೊಡಲ್ಲ. ಇವನ್ ಶುಗರ್ ಆ್ಯಡೆಡ್ ಬಿಸ್ಕೆಟ್ಸು ನಾನು ಕೊಡಲ್ಲ. ಸರಿ, ಈಗ ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಎಣ್ಣೆನ ಕಾಯಿಸಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಈ ಥರ ತಿರುಗಿಸ್ಕೊತಾ ಇದ್ದೀನಿ. ಸೊ ಎಲ್ಲ ಚೆನ್ನಾಗಿ ಫ್ರೈ ಆಯಿತು, ಗೋಲ್ಡನ್ ಕಲರ್ ಬಂತು ಅಂದಮೇಲೆ ಕುಂಬಳಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ರೀತಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಪೂರ್ತಿ ಸಣ್ಣದಾಗೂ ಕಟ್ ಮಾಡ್ಕೋಬೋದು, ಇಲ್ಲ ಈ ಥರ ಸಣ್ಣಕ್ಕೆ ಉದ್ದಕ್ಕೂ ಕೂಡ ಕಟ್ ಮಾಡ್ಕೋಬೋದು. ನಾನು ಯೂಶ್ವಲಿ ಇದೇ ಥರನೇ ಕಟ್ ಮಾಡ್ಕೋತೀನಿ ಯಾವಾಗಲೂ. ತುಂಬ ಬೇಗ ಬೆಂದೋಗ್ಬಿಡುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ ಕುಂಬಳಕಾಯಿ ಪಲ್ಯ. ಹಾಗಾಗಿ ಆಯಿಲಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಈ ರೀತಿ ಫ್ರೈ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಸ್ಟೀಮಲ್ಲೇ ಒಂದು ಫೈವ್ ಮಿನಿಟ್ಸ್ ಇದು ಬೇಯಬೇಕು. ಸೊ ಬೆಂದ ಮೇಲೆ ಇದನ್ನು ಮತ್ತೆ ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ನೀರಿನಂಶ ಬಿಟ್ಕೊಂಡಿರುತ್ತೆ ಇವಾಗ ಸ್ಟೀಮ್ ಹಾಕಿರ್ತೀವಲ್ಲ ಅದಕ್ಕೆ. ಸರಿ, ಇನ್ನೂ ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಇದಾಗಲಿ, ಫ್ರೈ ಆಗಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇಲ್ಲಿ ಸೇರಿಸ್ಕೊಬಿಟ್ರೆ ನೀರಿನ ಅಂಶ ಇನ್ನೂ ಬಿಟ್ಕೊಳ್ಳುತ್ತೆ, ಹಾಗೆ ಬೇಗ ಬೇಯೋಕ್ಕೂ ಬೇಯುತ್ತೆ. ಹಾಗಾಗಿ ಸೊ ಈಗ ಮತ್ತೆ ನಾನು ಇದನ್ನು ಸ್ಟೀಮ್ಗೆ ಇಡ್ತಾ ಇದ್ದೀನಿ. ಮತ್ತೆ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಸ್ಟೀಮ್ಗೆ ಇಟ್ಟರೆ ಒಂದು ಫೈವ್ ಟು ಟೆನ್ ಮಿನಿಟ್ಸು ಇದು ಬೇಯುತ್ತೆ. ಈಗ ಒಂದು ಫೈವ್ ಮಿನಿಟ್ಸ್ ಆಗಿದೆ, ತೆಗಿತಾ ಇದ್ದೀನಿ ನೋಡಿ. ಈಗ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಅಂದರೆ ಈ ರೀತಿ ಜಸ್ಟ್ ಒಂದು ಕುಂಬಳಕಾಯಿನ ಈ ಥರ ಟಚ್ ಮಾಡಿದ್ರೆ ಗೊತ್ತಾಗುತ್ತೆ. ಇದಿನ್ನೂ ಒಂದು ಟೂ ಮಿನಿಟ್ಸ್ ಬೇಯಬೇಕು, ಸ್ವಲ್ಪ ಗಟ್ಟಿನೇ ಇದೆ ಅಂತ ಅನ್ನಿಸ್ತು. ಸೊ ಈಗ ನೋಡಿ ಕರೆಕ್ಟಾಗಿ ಬೆಂದಿದೆ, ಒಂದು ಹದಕ್ಕೆ ರೆಡಿ ಇದೆ ಅಂತ ಅನ್ನಿಸ್ತು. ಫುಲ್ ನೀರು ಬಿಟ್ಕೊಂಡಿದೆ. ಆ್ಯಂಡ್ ಇದು ಸಿಹಿ ಕುಂಬಳಕಾಯಿ, ಸ್ವೀಟ್ನೆಸ್ ಆಟೋಮೆಟಿಕ್ಕಾಗಿರುತ್ತೆ. ಆದರೂ ನಾನು ಒಂದು ಸ್ಪೂನಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಸ್ವೀಟ್ನೆಸ್ ಬಂದರೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲೇ ಕುಂಬಳಕಾಯಿ ಸ್ವೀ ಸಿಹಿ ಕುಂಬಳಕಾಯಿ, ಅದ್ರ ಜೊತೆಗೆ ಇದು ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಂಪ್ಲೀಟ್ ಫಿನಿಶಿಂಗ್ ರೆಡಿ ಆಯಿತು ಕುಂಬಳಕಾಯಿ ಪಲ್ಯ.
ಸೊ ನೆಕ್ಸ್ಟು ಯಜಮಾನರು ಕೂಡ ಬಂದರು, ಅವರಿಗೆ ಅಂತ ಹೇಳ್ಬಿಟ್ಟು ನಾನೀಗ ತವಾ ಫ್ರೈ, ಸುವರ್ಣಗೆಡ್ಡೆ ತವಾ ಫ್ರೈನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಏನು ಮಾಡ್ಕೊಳ್ಳಲ್ಲ, ಸ್ವಲ್ಪನೇ ಮಾಡ್ಕೊತೀನಿ. ಮೊದಲಿಗೆ ಪಾನ್ನ ಇಟ್ಕೊಂಡು, ಫ್ರೈಯಿಂಗ್ ಪಾನ್ ಇಟ್ಕೊಂಡು ಬಟರನ್ನು ಹಾಕಿ ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತೀನಿ. ಗೀ ಹಾಕ್ತೀನಿ ಅಂದರೆ ಗೀ ಹಾಕ್ಕೋಬೋದು, ಆಯಿಲ್ ಹಾಕ್ತೀನಿ ಅಂದರೆ ಆಯಿಲ್ ಹಾಕ್ಬೋದು, ಆಲಿವ್ ಆಯಿಲ್ ಅಂದರೆ ಆಯಿಲ್. ಇದಕ್ಕೆ ಮಸ್ಟರ್ಡ್ ಸೀಡ್ ಆಯಿಲ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಟರ್ ಯೂಸ್ ಮಾಡ್ತೀನಿ, ಅಬಿಗೆ ಇಷ್ಟ ಆಗುತ್ತೆ ಅಂತ. ಸೊ ನೋಡಿ, ಈಗ ಚೆನ್ನಾಗಿ ಬಟರ್ನೆಲ್ಲ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಒಂದೊಂದೇ ಪೀಸ್ನ ತೊಗೊಂಡು ಈ ರೀತಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗುತ್ತೆ ಹೊರತು ಯಾವುದೇ ಥರ ಬೇಯೋದಿಲ್ಲ. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಇದನ್ನು. ಚೆನ್ನಾಗಿ ಬೇಯಿಸ್ಕೋಬೇಕು. ಇದೆಷ್ಟು ಗಟ್ಟಿ ಇರುತ್ತೆ ಅಂದರೆ ಅದು ಲೋ ಫ್ಲೇಮಲ್ಲೇ ಬೇಯಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಪಕ್ಕಾ ಬೇಯಬೇಕು. ಇದನ್ನು ನಾನಂತೂ ಚಿಪ್ಸ್ ಸ್ಲೈಸಲ್ಲಿ ಕಟ್ಟೊಡ್ಕೊಂಡಿದ್ದೀನಿ. ತುಂಬ ದಪ್ಪಗೂ ಹೊಡ್ಕೋಬೋದು, ಆದರೆ ಅದನ್ನು ಬೇಯಿಸೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಒಂಥರ ತಂದೂರ್ ಕಬಾಬ್ ತವಾ ಫ್ರೈ ಥರ ಆಗಿಬಿಡುತ್ತೆ ಆವಾಗ, ಗಟ್ಟಿ ಗಟ್ಟಿ ಥರ. ಸೊ ಈ ಸ್ಲೈಸಲ್ಲಿ ಇತ್ತು ಅಂದರೆ ಬೇಗನೂ ಬೇಯುತ್ತೆ, ನಮಗೆ ಒಂದು ರೀತಿ ಸಾಫ್ಟಾಗೂ ಸಿಗುತ್ತೆ. ಹಾಗಾಗಿ ನಾನು ಇದೇ ಸ್ಲೈಸ್ನ ಕಟ್ ಮಾಡ್ಕೊಂಡಿದ್ದೀನಿ ಈ ಒಂದು ಸೈಜ್ಗೆ. ಈಗೆಲ್ಲನೂ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಆ ಬಟರು ಅದ್ರ ಮೇಲೆ ಕುತ್ಕೊಂಡಿದೆಯಲ್ಲ, ಅದು ಮೇಲೆ ಬಬಲ್ಸ್ ಬಬಲ್ಸ್ ಬರ್ತಾ ಇದೆ. ಆ ಕಲರು, ಆ ಒಂದು ಟೇಸ್ಟು ತಿಂದವ್ರಿಗೆ ಗೊತ್ತು. ಸುವರ್ಣಗೆಡ್ಡೆ ಫ್ರೈ ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಇದನ್ನು ನನಗೆ ಇಂಟ್ರೊಡ್ಯೂಸ್ ಮಾಡಿದ್ದು ತಮಿಳ್ನಾಡಿಂದ ಬಂದು ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಸ್ಟೇ ಆಗಿದ್ದಾರೆ, ಸುನೀತಾ ಅಂತ ಅವ್ರ ಹೆಸರು. ಸೊ ಅವರು ನನಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು. ಅವ್ರು ಆಲ್ಮೋಸ್ಟ್ ವೀಕ್ಲಿ ಒನ್ಸ್ ಆದರೂ ಇದನ್ನು ಮಾಡ್ತಿರ್ತಾರೆ. ನಾವು ಇದನ್ನು ನಾನ್ ವೆಜ್ಜಲ್ಲಿ ಯೂಸ್ ಮಾಡ್ತೀವಿ, ಬೋಟಿ ಗೊಜ್ಜು, ಮಟನ್ ಸಾಂಬಾರು, ಈ ಥರದ್ದಕ್ಕೆ ಕೆಲವೊಂದಕ್ಕೆ ಯೂಸ್ ಮಾಡ್ತೀವಿ. ಮಾಮೂಲಿಯಾಗಿ ಯೂಸ್ ಮಾಡಲ್ಲ. ಆಮೇಲೆ ತರಕಾರಿ ಪಲ್ಯಗಳು ಈ ಥರದಕ್ಕೆಲ್ಲ ಯೂಸ್ ಮಾಡ್ತೀವಿ. ಬಟ್ ರೆಗ್ಯುಲರಾಗಿ ಈ ಥರ ಫ್ರೈಗೆಲ್ಲ ಯೂಸ್ ಮಾಡಲ್ಲ. ಬಟ್ ನನಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ಅವರೇ. ಅವತ್ತಿಂದ ನಾನು ಕೂಡ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಇಷ್ಟ ಆಗುತ್ತೆ ನನಗೆ. ಬಟ್ ರೇರ್ ಇದನ್ನು ನಾನು ತರಿಸೋದು, ತಂದರೆ ಈ ತವಾ ಫ್ರೈ ಪಕ್ಕ ಮಾಡ್ತೀನಿ. ಸೊ ಈಗ ಆಗಿರೋದನ್ನೆಲ್ಲ ಉಲ್ಟಾ ಮಾಡಿ ಸೈಡಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಕೆ ಇಟ್ಕೋತಾ ಇದ್ದೀನಿ ನೋಡಿ. ಯಾಕೆ ಅದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಅಂದರೆ ಬಟರ್ ತುಂಬ ಅಬ್ಸರ್ವ್ ಮಾಡಿದೆ, ಅದೆಲ್ಲ ಮತ್ತೆ ಡೌನಾಗಿ ಇಲ್ಲಿಗೆ ಬರುತ್ತೆ, ಅದಕ್ಕೋಸ್ಕರ ಆ ಥರ ಸೈಡ್ ಪಾತಲ್ಲಿ ಇಟ್ಟಿದ್ದೀನಿ. ಸೊ ನೀಟಾಗಿ ಈಗ ಇದನ್ನೆಲ್ಲ ಮತ್ತೆ ಇನ್ನೊಂದು ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡಿಕೊಂಡು ಉಲ್ಟಾ ಎಲ್ಲ ಮಾಡಿ ಅಲ್ಲೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ರೀತಿ ತಿರುಗಿಸ್ಕೊಳ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಈಗ ಸುವರ್ಣಗೆಡ್ಡೆ ತವಾ ಫ್ರೈ ರೆಡಿಯಾಗಿದೆ. ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೆ ಟೊಮೆಟೊ ಸಾಸು ಚೆನ್ನಾಗಿರುತ್ತೆ ತಿಂತೀನಿ ಅನ್ನೋರಿಗೆ, ಇಲ್ಲ ಚಿಲ್ಲಿ ಸಾಸ್ ಕೂಡ ಟ್ರೈ ಮಾಡ್ಬೋದು. ನಾವು ಏನು ಇಲ್ಲದೇ ಟ್ರೈ ಮಾಡ್ತೀವಿ, ಯಾಕಂದರೆ ಇದರಲ್ಲಿ ಚಿಲ್ಲಿ ಫ್ಲೇವರ್ ಎಕ್ಸ್ಟ್ರಾ ಹಾಕಿದ್ದೀನಿ, ಚಿಲ್ಲಿ ಪೌಡರ್ ಮಸಾಲ ಮ್ಯಾರಿನೇಟ್ ಮಾಡುವಾಗ, ಹಾಗಾಗಿ ನನಗೆ ಅದೇ ಖಾರ ಸಾಕು ಅನಿಸ್ತು. ಇದ್ರ ಜೊತೆಗೆ ಈರುಳ್ಳಿನ ಇಟ್ಕೊಂಡು ತಿಂತಾ ಇದ್ದರೆ ನಿಜವಾಗ್ಲೂ ಅದ್ಭುತವಾದ ಟೇಸ್ಟಿ ಸುವರ್ಣಗೆಡ್ಡೆ ಫ್ರೈ ರೆಡಿ. ಅಭಿಗಂತೂ ಇದು ತಿನ್ನುವಾಗ ಇಷ್ಟ ಆಯಿತು. ರೆಗ್ಯುಲರಾಗಿ ಇಷ್ಟಪಟ್ಟು ತಿನ್ನಲ್ಲ ಅವರು, ಬಟ್ ಇವತ್ತು ತಿನ್ನುವಾಗ ಇಷ್ಟಪಟ್ಟು ತಿಂದರು. ಇದಾದಮೇಲೆ ನೆಕ್ಸ್ಟು ಊಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಚಪಾತಿನ ರೆಡಿ ಮಾಡ್ಕೊಂಡಿದ್ದೆ. ಸರಿ, ಸ್ವಲ್ಪ ಕುಂಬಳಕಾಯಿ ಪಲ್ಯ, ಟೊಮೆಟೊ ಗೊಜ್ಜು, ಹಾಗೆ ಸ್ವಲ್ಪ ಸುವರ್ಣಗೆಡ್ಡೆ ಫ್ರೈ, ಆಮೇಲೆ ಒಂದು ಸಿಂಗಲ್ ಚಪಾತಿ ಸಾಕು ಅಂತಂದರು, ಜಾಸ್ತಿ ಏನೂ ಬೇಡ ಅಂತಂದರು. ಸರಿ ಅಂತೇಳಿ ಒಂದು ಸಿಂಗಲ್ ಚಪಾತಿ, ಅದ್ರ ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಊಟಕ್ಕೆ ಸರ್ವ್ ಮಾಡಿಕೊಂಡೆ. ಅದಾದಮೇಲೆ ನನ್ನ ಊಟ ಕೂಡ ಸೇಮ್ ಚಪಾತಿ ಪ್ಲೇಸಲ್ಲಿ ಉಪ್ಪಿಟ್ಟು,
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಬಾಕಿ ಇತ್ತು, ಅದನ್ನು ಕ್ಲಿಯರ್ ಮಾಡ್ಕೋಬೇಕಲ್ಲ ಅಂತೇಳಿ ಬಿಸಿ ಮಾಡಿ ಊಟಕ್ಕೆ ಬಡಿಸ್ಕೊಂಡೆ. ಫೈನಲಿ ಇದಾಗಿತ್ತು ನಮ್ಮ ಊಟ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Bye, take care.